ಧರ್ಮಸ್ಥಳ ಫೈಲ್ಸ್ಗೆ ಇವತ್ತು ದೊಡ್ಡ ತಿರುವು ಸಿಕ್ಕಿದೆ. ಇವತ್ತು ಅಗೆದ ಆರನೇ ಮತ್ತು ಏಳನೇ ಪಾಯಿಂಟ್ನಲ್ಲಿ ಕೂಡ ಪಳೆಯುಳಿಕೆ ಸಿಕ್ಕಿದ್ಯಾ? ಹನ್ನೆರಡು ವರ್ಷದ ಬಾಲಕಿಯ ಮೃತದೇಹದ ಕೇಸ್ಗೆ ದೊಡ್ಡ ತಿರುವು ಸಿಕ್ಕಿದೆ. ಅಷ್ಟೇ ಅಲ್ಲದೆ ಭೀಮಾ ಮಾತ್ರವಲ್ಲದೆ ಮತ್ತೊಬ್ಬ ಮಹಿಳೆ ಸಂತ್ರಸ್ತೆ ಕೂಡ ಈ ಕೇಸ್ಗೆ ಸಾಕ್ಷಿ ನೀಡಲು ಮುಂದಾಗಿದ್ದಾರೆ. ಆ ಮಹಿಳೆ ಯಾರು, ಇದರ ಬಗ್ಗೆ ಎಸ್ಐಟಿ ಹೇಳಿದ್ದಾದ್ರೂ ಏನು? ಇದರ ಜೊತೆಗೆ ಧರ್ಮಸ್ಥಳದ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷನಿಗೆ ಎಸ್ಐಟಿ ನೋಟಿಸ್ ನೀಡಿದೆ ಮತ್ತು ಅವರು ಅರೆಸ್ಟ್ ಆಗ್ತಾರಾ? ಎಲ್ಲಾ ವಿವರವನ್ನ ಈ ವಿಡಿಯೋದಲ್ಲಿ ನಿಮಗೆ ನಾವು ತಿಳಿಸಿಕೊಡ್ತೀವಿ. ಅದಕ್ಕೂ ಮುನ್ನ ಧರ್ಮಸ್ಥಳ ಫೈಲ್ಸ್ಗೆ ತಪ್ಪದೇ ನ್ಯಾಯ ಸಿಗಲೇಬೇಕು ಎಂದು ನೀವು ಕೂಡ ಕಾಯುತ್ತಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಹಾಗೂ ಜಸ್ಟಿಸ್ ಫಾರ್ ಧರ್ಮಸ್ಥಳ ಫೈಲ್ಸ್ ಅಂತ ಈ ಕೂಡಲೇ ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ಕಳೆದ ನಾಲ್ಕು ದಿನಗಳಿಂದ ಎಸ್ಐಟಿ ತಂಡವು ಧರ್ಮಸ್ಥಳದಲ್ಲಿ ಭೀಮಾ ತೋರಿಸಿದ ಜಾಗಗಳನ್ನ ಮಾರ್ಕ್ ಮಾಡಿ ಅದನ್ನ ಅಗೆಯಲು ಮುಂದಾಗಿದೆ. ಮೊದಲ ಎರಡು ದಿನಗಳು ಯಾವುದೇ ರೀತಿಯ ಅಸ್ಥಿ ಪಂಜರವಾಗಲಿ ಅಥವಾ ಅವಶೇಷಗಳಾಗಲಿ ಸಿಕ್ಕಿರಲಿಲ್ಲ. ಆದರೆ ನಿನ್ನೆ ಸರಿಸುಮಾರು ಹನ್ನೆರಡು ಮೂಳೆಗಳು ಮತ್ತು ತಲೆ ಬುರುಡೆ ಸಿಕ್ಕಿದೆ. ಇದು ಸಿಗುತ್ತಿದ್ದಂತೆಯೇ ಭೀಮಾ ಹೇಳ್ತಿರೋದೆಲ್ಲ ಸತ್ಯ ಎಂದು ಹೊರ ಜಗತ್ತಿಗೆ ತಿಳಿತು. ಮತ್ತು ಏಳನೇ ಪಾಯಿಂಟ್ನಲ್ಲಿ ಇವತ್ತು ನಮಗೆ ಏನ್ ಸಿಕ್ಕಿದೆ ಅಂತಂದ್ರೆ, ಆ ಒಂದು ಎಸ್ ಐ ಟಿ ತಂಡ ಶೋಧ ಕಾರ್ಯವನ್ನ ಮಾಡುವಾಗ ಏಳನೇ ಪಾಯಿಂಟ್ ನಲ್ಲಿ ಒಂದು ಸಮವಸ್ತ್ರ ಅಂತಂದ್ರೆ ಒಂದು ಕರ್ಚೀಫ್ ಸಿಕ್ಕಿದೆ. ಅದು ಅಷ್ಟು ಆಳದಲ್ಲಿ ಯಾಕೆ ಸಿಕ್ತು ಅಂತ ಗೊತ್ತಿಲ್ಲ. ಅದನ್ನು ಕೂಡ ಎಫ್ ಎಸ್ ಎಲ್ ತಂಡಕ್ಕೆ ರವಾನೆ ಮಾಡಲಾಗಿದೆ. ಅದನ್ನ ಕೂಡ ಪರಿಶೀಲನೆ ಮಾಡಿ ಅದರ ಒಂದು ರಿಪೋರ್ಟ್ ಕೂಡ ಕೊಡ್ತಾರೆ ಇಷ್ಟರಲ್ಲೇ. ಹಾಗೂ ಎಂಟನೇ ಪಾಯಿಂಟ್ ನ ಶೋಧ ಕಾರ್ಯ ಕೂಡ ಇವತ್ತು ಮುಗಿದಿದೆ. ಆರು ಅಡಿ ಆಳ ಬಂದ್ರೂ ಕೂಡ ಏನೂ ಸಿಗ್ಲಿಲ್ಲ ಅಂತ ಎಲ್ಲಾ ಕಡೆ ಮಾಹಿತಿ ತಿಳಿದು ಬಂದಿದೆ. ಇನ್ನು ಭೀಮಾ ಅಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಹಿಡಿದು ಎರಡ್ ಸಾವಿರದ ಹದಿನಾಲ್ಕರ ತನಕ ಅವ್ರು ಹೇಳಿದ ಎಲ್ಲಾ ಕೆಲಸಗಳನ್ನ ಮಾಡೋದು, ಅವರ ಕೊಟ್ಟ ಶವಗಳನ್ನ ಹೂತಾಕೋದು, ಅವ್ರ ಜೊತೆ ಎಲ್ಲಾ ಕಾರ್ಯಗಳಲ್ಲಿ ಭಾಗಿಯಾಗಿದ್ದ. ಆದ್ರೆ ಎರಡು ಸಾವಿರದ ಹದಿನಾಲ್ಕರ ಸಮಯದಲ್ಲಿ ಅವನ ಒಂದು ಕುಟುಂಬದಲ್ಲೇ ಒಬ್ಬ ಹೆಣ್ಣು ಮಗಳಿಗೆ ಈ ರೀತಿ ಲೈಂಗಿಕ ದೌರ್ಜನ್ಯ ಆಗಿರೋದು ಭೀಮನಿಗೆ ವಿಷಯ ತಿಳಿದು ಬರುತ್ತೆ. ಸೊ ಸೊ ಈ ಒಂದು ಭಯ ಅವನಿಗೆ ಕಾಡೋಕೆ ಶುರು ಆಗುತ್ತೆ. ಓ, ಈ ರೀತಿ ನಾನು ಮುಂದುವರಿಸಿದ್ರೆ ಇದರಿಂದ ನಾನು ಆಚೆ ಬರೋದಕ್ಕೆ ಸಾಧ್ಯ ಇಲ್ಲ, ನನ್ನ ಕುಟುಂಬಸ್ಥರಿಗೂ ಇದರಿಂದ ಬಹಳ ತೊಂದರೆ ಆಗುತ್ತೆ, ನನ್ನ ಕುಟುಂಬವನ್ನೇ ಅವ್ರೇನಾದ್ರೂ ಮುಗಿಸ್ಬೋದು ನಾನು ಇದ್ರ ಬಗ್ಗೆ ಪ್ರಶ್ನೆ ಮಾಡಕ್ ಹೋದ್ರೆ ಅಂತ ಹೇಳಿ ಗೌಪ್ಯವಾಗಿ ತನ್ನ ಕುಟುಂಬಸ್ಥರನ್ನ ಕರೆದುಕೊಂಡು ಕೇರಳಗೆ ಹೋಗಿ ಜೀವನವನ್ನ ನಡೆಸ್ತಿರ್ತಾನೆ. ಇನ್ನು ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾಗಿರೋ ಭೀಮನ ಕುಟುಂಬಸ್ಥರು ಯಾರು ಅಂತಂದ್ರೆ ಆ ಆತನ ಒಬ್ಬ ತಾಯಿ ಆಗಿರ್ಬೋದು, ಆತನ ಹೆಂಡತಿ ಆಗಿರ್ಬೋದು, ಆತನ ಅಕ್ಕ ತಂಗಿ ಆಗಿರ್ಬೋದು, ಯಾರೇ ಇರ್ಬೋದು, ಆತನ ಮಗಳು ಕೂಡ ಆಗಿರ್ಬೋದು. ಸೊ ಈ ಬಗ್ಗೆ ಯಾವುದೇ ಇನ್ನೂ ಕಂಪ್ಲೀಟ್ ಕ್ಲಾರಿಟಿ ಅಥವಾ ಮಾಹಿತಿ ಇಲ್ಲ. ಆದ್ರೆ ಭೀಮ ಸ್ವತಃ ಕೋರ್ಟ್ ನಲ್ಲಿ ಇದ್ರ ಬಗ್ಗೆ ಒಪ್ಕೊಂಡಿದ್ದಾನೆ. ಇನ್ನು ನಾವು ನೋಡ್ಬೇಕಾಗಿರೋದು ಏನಪ್ಪಾ ಅಂತಂದ್ರೆ, ಈಗ ಭೀಮ ಒಬ್ಬನೇ ಅಲ್ಲ, ಮತ್ತೊಬ್ಬ ಮಹಿಳೆ ಕೂಡ ಒಬ್ಬ ಲೈವ್ ವಿಟ್ನೆಸ್ ಆಗಿ ರೆಡಿ ಆಗಿದ್ದಾರೆ ಮತ್ತು ಅವರ ಕೈಯಲ್ಲಿ ಕೂಡ ಸ್ಟೇಟ್ಮೆಂಟ್ ನ ತಗೊಂಡು ಒಂದು ಕಂಪ್ಲೇಂಟ್ ನ ತಗೊಳ್ಳೋದಿಕ್ಕೆ ಎಸ್ ಐ ಟಿ ತೀರ್ಮಾನವನ್ನ ಮಾಡಿದೆ. ಇದು ಎರಡು ಸಾವಿರದ ಹದಿನಾಲ್ಕರಲ್ಲಿ ನಡೆದ ಒಂದು ಘಟನೆ ಅಂತ ನೋಡೋದಕ್ಕಾದ್ರೆ, ಸೊ ಈ ಹುಡುಗಿ ತುಂಬಾ ಚಿಕ್ಕ ವಯಸ್ಸಿನ ಹುಡುಗಿ ಆಗಿದ್ರೂ ಸಹಿತ ಇದು ಪೋಕ್ಸೋ ಕಾಯ್ದೆ ಅಡಿ ಕೂಡ ಒಂದು ಕಂಪ್ಲೇಂಟ್ ದಾಖಲಾಗುತ್ತೆ ಮತ್ತು ಇದ್ರ ಬಗ್ಗೆ ವಿಚಾರಣೆ ನಡೆಯುತ್ತೆ ಮತ್ತು ಯಾರು ತಪ್ಪು ಮಾಡಿದಾರೋ ಅವ್ರಿಗೆ ಖಂಡಿತವಾಗ್ಲೂ ಶಿಕ್ಷೆ ಆಗೋದಂತೂ ಗ್ಯಾರಂಟಿ ಅಂತ ಹೇಳ್ಬೋದು. ಇನ್ನು ಈ ಒಂದು ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾಗಿರುವ ಆ ಮಹಿಳೆ ಅಥವಾ ಹುಡುಗಿ ಯಾರೇ ಸಂತ್ರಸ್ತೆ ಆಗಿದ್ರು ಕೂಡ ಅವರು ಕೂಡ ಇನ್ನೂ ಬದುಕಿದ್ದಾರೆ ಮತ್ತು ಅವರು ಕೂಡ ಸ್ಟೇಟ್ಮೆಂಟ್ ನ ನೀಡೋದಕ್ಕೆ ರೆಡಿ ಆಗಿದ್ದಾರೆ. ಸೊ ಇದ್ರ ಬಗ್ಗೆ ನಮಗೆ ತಿಳಿದು ಬಂದಿರೋ ಮಾಹಿತಿ ಏನಪ್ಪಾ ಅಂತಂದ್ರೆ, ಭೀಮಾ ಒಬ್ಬನೇ ಅಲ್ಲ, ಜೊತೆಗೆ ಇನ್ನೋರ್ವ ಮಹಿಳೆ ಕೂಡ, ಅವನ ಕುಟುಂಬಸ್ಥರೇ ಆದ ಓರ್ವ ಮಹಿಳೆ ಅಥವಾ ಹುಡುಗಿ ಕೂಡ ಈ ಒಂದು ಸ್ಟೇಟ್ಮೆಂಟ್ ನ ನೀಡೋದಕ್ಕೆ, ಒಂದು ದೂರು ನೀಡೋದಕ್ಕೆ ಮತ್ತೆ ಲೈವ್ ವಿಟ್ನೆಸ್ ಆಗಿ ಈಗ ದೊರಕಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು ಪಂಚಾಯತಿ ಅಧ್ಯಕ್ಷರಾದ ಶ್ರೀನಿವಾಸ್ ರಾವ್ರವರು ನಿನ್ನೆಯಷ್ಟೇ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಏನಂತಂದ್ರೆ, ಈ ಭೀಮಾ ಅನ್ನುವ ವ್ಯಕ್ತಿ ಯಾರಂತ ನಮ್ಗೆ ಈಗಾಗ್ಲೇ ತಿಳಿದಿದೆ. ಇವನು ಬಹಳ ತುಂಬಾ ಕೆಟ್ಟ ಒಂದು ಕೆಲಸಗಳನ್ನ ಮಾಡ್ತಾ ಇದ್ದ. ಆ ಶವಗಳಲ್ಲಿ ಇರುವಂತಹ ಒಂದು ಆರ್ನಮೆಂಟ್ಸ್ ಅಂದ್ರೆ ಜ್ಯುವೆಲರೀಸು, ಅವ್ರಿಗೆ ಸಂಬಂಧಪಟ್ಟಂತಹ ಒಡವೆ, ದುಡ್ಡು, ಕಾಸುಗಳನ್ನ ಅಲ್ಲಿಂದ ತೆಗೆದುಕೊಂಡು ಹೋಗಿ ಅಲ್ಲಿ ಇಲ್ಲಿ ಮಾರಾಟವನ್ನ ಮಾಡಿ ಆ ಈ ರೀತಿ ಕಳ್ಳತನವನ್ನ ಮಾಡ್ತಿದ್ದ. ಈ ರೀತಿ ನಮ್ ಕೈಗೆ ಸಿಗಾಕೊಂಡಾಗ ನಾವೆಲ್ಲ ತೀರ್ಮಾನ ಮಾಡಿ ಇವನನ್ನ ಆಚೆ ಹಾಕಿದ್ವಿ ಕೆಲಸದಿಂದ. ಈಗ ಈ ರೀತಿ ಎಲ್ಲ ನಮ್ಮ ಒಂದು ಧರ್ಮಸ್ಥಳದ ಬಗ್ಗೆ ಕೆಟ್ಟ ಸ್ಟೇಟ್ಮೆಂಟ್ ನ ಕೊಟ್ಟು ಇಲ್ಲಿ ಹೆಸರನ್ನ ಹಾಳು ಮಾಡೋದಕ್ಕೆ ನಿಂತಿದ್ದಾನೆ ಅಂತ ಈ ರೀತಿ ಎಲ್ಲಾ ಭೀಮನ ಬಗ್ಗೆ ಅವಹೇಳನಕಾರಿ ಸ್ಟೇಟ್ಮೆಂಟ್ ನ ಕೊಟ್ಟಿದ್ರು ಶ್ರೀನಿವಾಸ್ ರಾವ್ರವರು. ಸೊ ಅದಕ್ಕಾಗಿ ಇವಾಗ ಎಸ್ ಐ ಟಿ ಅವರು ಅವರಿಗೂ ಕೂಡ ನೋಟಿಸ್ ಕೊಟ್ಟಿದೆ. ಏನಪ್ಪಾ ಅಂತಂದ್ರೆ, ಈ ರೀತಿ ನೀವು ಮಧ್ಯದಲ್ಲಿ ಕೇಸ್ ನಡೆಯುವಾಗ ಮಧ್ಯದಲ್ಲಿ ಬಂದು ಭೀಮನ ಮೇಲೆ ಇಲ್ಲ ಸಲ್ಲದ ಆರೋಪವನ್ನ ಮಾಡ್ತಾ ಇದ್ದೀರಾ, ಸೊ ನಿಮ್ಮನ್ನು ಕೂಡ ನಾವು ಇನ್ವೆಸ್ಟಿಗೇಟ್ ಮಾಡ್ಲೇಬೇಕು ಅಂತ ಹೇಳಿ ಎಸ್ ಐ ಟಿ ಅವರು ಅವರಿಗೊಂದು ನೋಟಿಸ್ ನ ಕೂಡ ಕಳಿಸಿದ್ದಾರೆ. ಇನ್ನು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಶ್ರೀನಿವಾಸ್ ರಾವ್ರವರು ಈ ಕೇಸ್ನ ಮಧ್ಯೆ ಬಂದು ಇಲ್ಲ ಸಲ್ಲದ ಆರೋಪವನ್ನ ಮಾಡೋ ಬದಲು ಭೀಮಾ ಹೇಳಿರೋದು ನಿಜಾನೇ ಆಗಿದ್ರೆ ಪ್ರೂವ್ ಆಗ್ಲಿ, ನಾವು ಕೂಡ ಇದ್ರ ಜೊತೆಗೆ ಇದ್ದೀವಿ, ಎಸ್ ಐ ಟಿ ತಂಡ ನಡೆಸ್ತಿರೋ ಎಲ್ಲಾ ಕಾರ್ಯಾಚರಣೆಗಳು ನಡೀಲಿ ಅಂತ ಹೇಳ್ಬೇಕೇ ಹೊರತು ಮಧ್ಯದಲ್ಲಿ ಬಂದು ಕೇಸ್ನ ಒಂದು ದಿಕ್ಕನ್ನ ತಪ್ಪಿಸ್ತಾ ಇದ್ದಾರೆ ಮತ್ತು ಅಲ್ಲಿರುವ ದೊಡ್ಡ ದೊಡ್ಡ ವ್ಯಕ್ತಿಗಳ ಹಿಂದೆ ಇವರು ಕೂಡ ಒಂದು ಕೈವಾಡ ಇದೆ ಅಂತ ಎಲ್ಲ ಸ್ಥಳೀಯರು ಅಥವಾ ಜನರು ಇದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಬಹಳಷ್ಟು ಚರ್ಚೆ ಆಗ್ತಿದೆ. ನಿಜವಾಗ್ಲೂ ಭೀಮಾ ಏನಾದ್ರೂ ಕಳ್ಳನೇ ಆಗಿದ್ರೆ ಅದು ಒಂದ್ ದಿವಸ ಪ್ರೂವ್ ಆಗ್ಲೇಬೇಕು. ಸೊ ಆಗ ಇವರು ಅವ್ರ ಹತ್ರ ಇರುವಂತಹ ದಾಖಲಾತಿಗಳು ಏನಿದೆಯೋ ಆ ಗ್ರಾಮ ಪಂಚಾಯತಿಯ ಒಂದು ಸ್ಥಳದಲ್ಲಿ ಅವರು ಊತಾಕಿದ್ರೆ ಅವ್ರ ಹತ್ರ ಒಂದು ದಾಖಲೆಗಳಿದ್ರೆ ಅದನ್ನು ತಗೊಂಬಂದು ಅವರು ಡಿಫೆಂಡ್ ಮಾಡ್ಬೋದು. ಆದ್ರೆ ಈ ಕೇಸ್ನ ದಿಕ್ಕನ್ನ ತಪ್ಪಿಸೋದಕ್ಕೆ ಮಧ್ಯದಲ್ಲಿ ಬಂದು ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಿರೋದು ಎಷ್ಟು ಸರಿ ಅಂತ ಯಾರಿಗೂ ಗೊತ್ತಾಗ್ತಿಲ್ಲ. ಇದ್ರ ಬಗ್ಗೆ ಬಹಳಷ್ಟು ಚರ್ಚೆ ನಡೀತಾ ಇದೆ. ಇನ್ನು ಈ ಕೇಸ್ನಲ್ಲಿ ಪ್ರತಿಯೊಬ್ಬರು ಕೂಡ ಕಾಯುತ್ತಿದ್ದಂತಹ ಹನ್ನೆರಡು ವರ್ಷದ ಬಾಲಕಿಯ ಅಸ್ಥಿ ಪಂಜರಕ್ಕೆ ಎಸ್ಐಟಿ ತಂಡ ಶೋಧವನ್ನ ನಡೆಸುತ್ತಿದೆ. ಈ ಪ್ರಕರಣ ತುಂಬಾ ಪ್ರಮುಖವಾದುದು, ಯಾಕೆಂದ್ರೆ ಸ್ಕೂಲ್ ಹುಡುಗಿಯ ದೇಹವನ್ನು ನಾನು ಇಲ್ಲೇ ಊತಾಕಿದ್ದೆ ಅಂತ ಭೀಮಾ ಹೇಳಿದ್ದಾನೆ. ಮತ್ತು ಭೀಮಾ ಹೇಳಿರೋ ಹಾಗೆ ಕಲ್ಲೇರಿ ಪೆಟ್ರೋಲ್ ಬಂಕ್ನಿಂದ ಐನೂರು ಮೀಟರ್ ದೂರದಲ್ಲಿರುವ ಒಂದು ದಟ್ಟವಾದ ಕಾಡಿನ ಪ್ರದೇಶದಲ್ಲಿ ನಾನು ಆ ಹುಡುಗಿಯನ್ನ ಎರಡು ಸಾವಿರದ ಹತ್ತರಲ್ಲಿ ಊತಾಕಿದ್ದೆ ಅಂತ ಹೇಳ್ತಿದ್ದಾನೆ. ಹಾಗೆ ಆ ಹುಡುಗಿ ಒಂದು ಶಾಲಾ ಸಮವಸ್ತ್ರದಲ್ಲಿ ಇದ್ಲು, ಆದ್ರೆ ಕೆಳಗಡೆ ಯಾವ ರೀತಿಯ ಲಂಗ ಅಥವಾ ಅದಕ್ಕೆ ಸಂಬಂಧಪಟ್ಟಂತಹ ಸ್ಕರ್ಟ್ ಯಾವುದನ್ನು ಆಕೆ ಧರಿಸಿರ್ಲಿಲ್ಲ.
ಆಕೆಯ ಕತ್ತಿನ ಮೇಲೆ ಎಲ್ಲಾ ತರದ ಮಾರ್ಕ್ಸ್ ಇತ್ತು. ಸೊ ಅವಳ ಒಂದು ಬ್ಯಾಗ್ ಸಮೇತ, ಅವಳ ಒಂದು ವಸ್ತುಗಳ ಸಮೇತ ನಾನಲ್ಲಿ ಊತ್ ಹಾಕಿದ್ದೆ ಅಂತ ಭೀಮಾ ಸ್ವತಃ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾನೆ ಎಸ್ ಐ ಟಿ ತಂಡಕ್ಕೆ. ಮತ್ತು ನಾನೇನಾದ್ರೂ ತಪ್ಪು ಮಾಹಿತಿ ನೀಡಿದ್ರಲ್ಲಿ, ನಾನು ಹೇಳಿದ್ದೆಲ್ಲ ಸುಳ್ಳಾದ್ರೆ ನನಗೆ ಎಂತಹ ಶಿಕ್ಷೆ ಬೇಕಾದ್ರೂ ಕೊಡಿ ಅಂತ ಆತ ತಿಳಿಸಿದ್ದಾನೆ. ಸೊ ಒಂದು ವೇಳೆ ಭೀಮಾ ಹೇಳಿರೋ ಹಾಗೆ ಆ ಹುಡುಗಿಯ ಪುಸ್ತಕಗಳು ಮತ್ತು ಬ್ಯಾಗ್ ಅಲ್ಲಿ ಏನೇನು ಸಂಬಂಧಪಟ್ಟ ವಸ್ತುಗಳಿದೆಯೋ ಅದೆಲ್ಲ ಸಿಕ್ಕಿದ್ರೆ, ಅಕಸ್ಮಾತ್ ಯಾವುದು ಹಾಳಾಗದೆ ಇದ್ರೆ, ಫಾರ್ ಎಕ್ಸಾಂಪಲ್ ಆ ಒಂದು ಬುಕ್ಕಿಗೆ ಒಂದು ಪ್ಲಾಸ್ಟಿಕ್ ಶೀಟ್ ಕವರ್ ನಿಂದ ಏನಾದ್ರೂ ಬೈಂಡಿಂಗ್ ನಡೆದಿದ್ರೆ ಆ ಒಳಗಡೆ ಇರುವಂತಹ ಪೇಪರ್ಸ್ ಎಲ್ಲವೂ ಕ್ಲಿಯರ್ ಆಗಿ ನಮ್ಗೆ ಸಿಗುತ್ತೆ ಅನ್ನೋ ಚಾನ್ಸಸ್ ತುಂಬಾನೇ ಇದೆ. ಒಂದು ವೇಳೆ ಅದೆಲ್ಲ ಸಿಕ್ಕಿದ್ರೆ ಖಂಡಿತವಾಗಿಯೂ ಬಹಳಷ್ಟು ಸಾಕ್ಷಿಗಳನ್ನ ಕಲೆ ಹಾಕ್ಬೋದು ಅಂತ ಎಸ್ ಐ ಟಿ ತಂಡವು ಕಾಯ್ತಾ ಇದೆ. ಇನ್ನು ಭೀಮಾ ಹೇಳ್ತಿರೋ ಹಾಗೆ ಖಡಾಖಂಡಿತವಾಗಿ ಎರಡ್ ಸಾವಿರದ ಹತ್ತರಲ್ಲೇ ನಾನು ಆ ಹುಡುಗಿಯ ಶವವನ್ನ ಇಲ್ಲಿ ಊತ್ ಹಾಕಿದ್ದೆ ಅಂತ ಹೇಳಿದ್ದಾನೆ. ಆದ್ರೆ ಎಲ್ಲರ ಪ್ರಕಾರ ಅಲ್ಲಿ ಎರಡ್ ಸಾವಿರದ ಐದರ ಒಳಗೆ ಎಲ್ಲ ಆ ರೀತಿಯ ಶವಗಳನ್ನ ಊತ್ ಹಾಕಿದ್ದು ಹೌದು. ಆದ್ರೆ ಅದಾದ ನಂತರ ಸ್ಮಶಾನವನ್ನ ಅಲ್ಲಿ ನಿರ್ಮಿಸಲಾಯಿತು. ಆದ್ರೂ ಸಹ ಎರಡ್ ಸಾವಿರದ ಹತ್ತರಲ್ಲಿ ಯಾಕೆ ಸ್ಮಶಾನ ಇದ್ರೂ ಸಹಿತ ಈ ಒಂದು ಕಲ್ಲೇರಿ ಪೆಟ್ರೋಲ್ ಬಂಕ್ ಅಂದ್ರೆ ಬೆಂಗಳೂರು ಧರ್ಮಸ್ಥಳ ಹೈವೇನಲ್ಲಿ ಸಿಗುವಂತ ಈ ಒಂದು ಜಾಗದಲ್ಲಿ ಆ ಹುಡುಗಿಯ ಶವವನ್ನ ಯಾಕೆ ಊತ್ ಹಾಕಿದ್ರು ಅನ್ನೋದು ಒಂದು ದೊಡ್ಡ ಪ್ರಶ್ನೆಯಾಗಿ ಕಾಡುತ್ತೆ. ಇನ್ನು ಎಲ್ಲರೂ ಕಾಯ್ತಿರೋದು ಏನಪ್ಪಾ ಅಂತಂದ್ರೆ, ಹಾಗೂ ಭೀಮಾ ಕೂಡ ಬಹಳ ಕಾತುರದಿಂದ ಕಾಯ್ತಿರೋದು ಮತ್ತು ಅವನು ಒತ್ತಾಯಿಸಿದ್ದು ಏನಪ್ಪಾ ಅಂತಂದ್ರೆ ಹದಿಮೂರನೇ ಪಾಯಿಂಟ್ ಅಂದ್ರೆ ಅವರು ಮಾರ್ಕ್ ಮಾರ್ಕ್ ಮಾಡಿದಂತಹ ಅವರು ಮಾರ್ಕ್ ಮಾಡಿದಂತಹ ಹದಿಮೂರನೇ ಪಾಯಿಂಟ್ ನಲ್ಲಿ ಮೂವತ್ತಕ್ಕಿಂತ ಹೆಚ್ಚು ಶವಗಳು ಅಂದ್ರೆ ಮಾಸ್ ಬರಿಯಲ್ ಅಲ್ಲಿ ನಡೆದಿದೆ. ಸೊ ದಯವಿಟ್ಟು ಅಲ್ಲಿ ನೀವು ಉತ್ಖನನವನ್ನ ನಡೆಸಿ ಅಂತ ಭೀಮಾನೇ ಸ್ವತಃ ಒತ್ತಾಯಿಸಿದ್ದು ಹೈಯರ್ ಆಫೀಸರ್ಸ್ಗೆ. ಈ ಹಿಂದೆನೆ ನಿನ್ನೆ ಮೊನ್ನೆಯಿಂದ ಕೂಡ ಚರ್ಚೆ ಆಗ್ತಿದೆ. ಆದ್ರೆ ಅವರು ಪಾಯಿಂಟ್ ವೈಸೇ ಹೋಗ್ತಾ ಇದಾರೆ. ಯಾಕಂದ್ರೆ ಇದು ನಾಳೆ ಯಾವುದೇ ರೀತಿಯಾಗಿ ಕೋರ್ಟ್ ನಲ್ಲಿ ಪ್ರೊಡ್ಯೂಸ್ ಮಾಡುವಾಗ ಯಾವುದೇ ರೀತಿ ತೊಂದರೆ ಆಗ್ಬಾರ್ದು, ಮತ್ತೆ ಇದಕ್ಕೆ ಸಾಕ್ಷಿಗಳನ್ನ ಯಾರು ಕೂಡ ನಾಶ ಮಾಡಬಾರ್ದು ಅಂತ ಹೇಳಿ ಸಣ್ಣ ಪುಟ್ಟ ತಪ್ಪುಗಳಾದ್ರೂ ಸಹಿತ ಈ ಒಂದು ಕೇಸ್ಗೆ ಒಳ್ಳೆಯ ತಿರುವು ಸಿಗೋದಿಲ್ಲ ಅಂತ ಹೇಳಿ ಎಸ್ ಐ ಟಿ ತಂಡವು ಈ ಒಂದು ಕಾರ್ಯಾಚರಣೆಯನ್ನ ಸ್ಟೆಪ್ ಬೈ ಸ್ಟೆಪ್ ನಡೆಸ್ತಿದ್ದಾರೆ. ಆದ್ರೆ ಭೀಮಾ ಹೇಳ್ತಿರೋದು ಮಾತ್ರ ಹದಿಮೂರನೇ ಪಾಯಿಂಟ್ ನಲ್ಲಿ ಖಂಡಿತವಾಗ್ಲೂ ಅಲ್ಲಿ ಮಾಸ್ ಬರಿಯಲ್ ಇದೆ, ತುಂಬಾನೇ ಶವಗಳಿದೆ, ಒಂದು ಎರಡು ಮೂರು ಅಲ್ಲ, ಬೇರೆ ಒಂದು ಪಾಯಿಂಟ್ಗಳಲ್ಲಿ ಎರಡು ಮೂರು ನಾಲ್ಕು ಈ ರೀತಿ ಶವಗಳು ಅಂತ ಹೇಳಿದ್ದಾನೆ. ಆದ್ರೆ ಹದಿಮೂರನೇ ಪಾಯಿಂಟ್ ನಲ್ಲಿ ಮಾತ್ರ ಮಾಸ್ ಬರಿಯಲ್ ಅಂದ್ರೆ ಬಹಳಷ್ಟು ಶವಗಳು, ಮೂವತ್ತಕ್ಕಿಂತ ಹೆಚ್ಚು ಶವಗಳನ್ನ ನಾನು ಊತಾಕಿದ್ದೀನಿ ಅಂತ ಖಡಾಖಂಡಿತವಾಗಿ ಭೀಮಾ ಬಹಳ ಕಾನ್ಫಿಡೆಂಟ್ ಇಂದ ಹೇಳಿದ್ದಾನೆ. ಆದ್ರೂ ನಾವು ಎಸ್ ಐ ಟಿ ಮೇಲೆ ಬಹಳ ಒಂದು ನಂಬಿಕೆಯನ್ನ ಇಟ್ಕೊಂಡಿದೀವಿ. ಯಾಕಂದ್ರೆ ಎಲ್ಲರೂ ಎಫಿಷಿಯಂಟ್ ಆಫೀಸರ್ಸ್ ಇದ್ದಾರೆ, ಯಾರು ಕೂಡ ಇಲ್ಲಿ ಕೆಟ್ಟವ್ರಿಲ್ಲ ಅಂತ ಎಲ್ಲರ ಭಾವನೆಯಾಗಿದೆ. ಸೊ ಆ ಶ್ರೀ ಮಂಜುನಾಥ ದಯವಿಟ್ಟು ಎಲ್ಲಾ ಫೈಲ್ಸ್ಗೂ ಈ ಒಂದು ಫೈಲ್ಸ್ಗೆ ಒಳ್ಳೆಯ ರಿಸಲ್ಟ್ ಅನ್ನ ಕೊಡ್ಲಿ, ಅಲ್ಲಿ ಯಾರೇ ತಪ್ಪು ಮಾಡಿದ್ರು ಸಹ ಅವರಿಗೆ ಶಿಕ್ಷೆ ಆಗ್ಲಿ ಅಂತ ನಾವು ಕೂಡ ಕೇಳ್ಕೊಳ್ತಾ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋವನ್ನ ತಪ್ಪದೆ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.